ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ನಿಮ್ಮ ನವೀನ್ ಮತ್ತೆ ಮಾಲತಿ. ನಾವು ರೀಸೆಂಟಾಗಿ ವಿಯೆಟ್ನಾಂ ಅಂತ ಒಂದು ಕಂಟ್ರಿಗೆ ಇಂಟರ್ನ್ಯಾಷನಲ್ ಟ್ರಿಪ್ ಹೋಗಿದ್ವಿ. ಆ ಟ್ರಿಪ್ ವೆರಿ ಬಜೆಟೆಡ್ ಆಗಿತ್ತು. ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಬಂದು Bangalore international airport, terminal two. So ಈ ಟರ್ಮಿನಲ್ ಟೂ ಒಂದು ಬ್ಯಾಂಬೋಸ್ ಇಂದ ಮಾಡಿದ್ದಾರೆ. ತುಂಬ ಇಕೋ ಫ್ರೆಂಡ್ಲಿ ಆಗಿ, ಗ್ರೀನರಿ ಆಗಿ ತುಂಬ ಚೆನ್ನಾಗಿದೆ. ನಮ್ಮ ಇಂಡಿಯಾದಲ್ಲೇ ಇದು ಸೆಕೆಂಡ್ ಪ್ಲೇಸು, ಥರ್ಡ್ ಪ್ಲೇಸು ಬರ್ಬೋದು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ನಾವು ಬುಕ್ ಮಾಡ್ಕೊಂಡಿದ್ದು Air Asia, very budgeted airline. ಹಾಗೆ ವೆರಿ ಚೀಪಾಗಿ ಸಿಕ್ತು ನಮಗೆ ಫ್ಲೈಟ್ ಟಿಕೆಟ್ಸ್ ಎಲ್ಲ. ಸೊ ನಾವು ಟರ್ಮಿನಲ್ ಟೂ ಇಂದ ಈಗ ನಾವು ಕುಲಾಲಂಪುರ್ಗೆ ಫ್ಲೈ ಆಗ್ತಾ ಇದ್ದೀವಿ. ಸೊ ಯಾಕೆ ಕುಲಾಲಂಪುರ್ ಫ್ಲೈ ಆಗ್ತೀವಿ ಅಂದರೆ, ನಾವು ಹೋಗ್ತಿರೋ ಕಂಟ್ರಿಗೆ ಡೈರೆಕ್ಟ್ ಫ್ಲೈಟು ಇರಲಿಲ್ಲ. ಸೊ ಕನೆಕ್ಟಿವ್ ಫ್ಲೈಟ್ ತಗೋಬೇಕಾಯ್ತು. ಇದು ಕುಲಾಲಂಪುರ್ಗೆ ನಾವು ಇಲ್ಲಿಂದ ಫ್ಲೈ ಮಾಡಿದ್ವಿ. ಇನ್ಕ್ಲೂಡಿಂಗ್ ಅಲ್ಲಿ ನಮಗೆ ಡಿನ್ನರ್ ಇತ್ತು. ಸೊ ಕುಲಾಲಂಪುರಿಂದ ನೆಕ್ಸ್ಟ್ ನಾವು ರೀಚ್ ಆಗಬೇಕಾಗಿರೋಂಥ ಹೋಚಿಮಿನ್ ಸಿಟಿ ರೀಚ್ ಆದ್ವಿ. ರೀಚ್ ಆದ ತಕ್ಷಣ ಹಾಸ್ಟೆಲ್ಗೆ ಚೆಕ್ ಇನ್ ಆಗ್ಬಿಟ್ಟು ರೆಸ್ಟ್ ಮಾಡಿ ನಾವು ಅಲ್ಲಿಂದ ಸಿಟಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಮಾರ್ಕೆಟ್ಗೆ ಹೋದ್ವಿ. ಮಾರ್ಕೆಟ್ಗೆ ಹೋಗಿ ಅಲ್ಲಿ ಫ್ರೂಟ್ಸ್ ತಗೊಂಡು ಸ್ವಲ್ಪ ಲಂಚ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹಾಗೆ ನಾವು ವಾಕ್ ಮಾಡ್ಕೋತಾ ಒಂದು ಫೇಮಸ್ ಪ್ಲೇಸ್ ಆಗಿರುವಂತ ವಾರ್ ರಿಟೈರ್ಮೆಂಟ್ ಮ್ಯೂಸಿಯಂಗೆ ಬಂದ್ವಿ. ಇದು ಒಂದು ವಿಯೆಟ್ನಾಂ ಅಲ್ಲಿ ಸೆಕೆಂಡ್ ವಾರ್ ಆದಾಗ ತುಂಬಾ ಕಾಂಟ್ರವರ್ಸಿ ಇರೋದು ಈ ವಿಯೆಟ್ನಾಂ ಅವ್ರದ್ದು. ಇಲ್ಲಿ ಇರುವಂತ ಸೋಲ್ಜರ್ಸ್ ತುಂಬಾ ಸ್ಟ್ರಾಂಗ್ ಆಗಿದ್ರು. ಹಾಗೆ ಮತ್ತೆ ಅವರು ವೆಪನ್ಸ್ಗಳನ್ನು ತುಂಬಾ ಯೂಸ್ ಮಾಡ್ತಾ ಇದ್ರು. ಸೊ ನನಗೆ ಈ ವಾರ್ ಮ್ಯೂಸಿಯಂ ನೋಡಿ ತುಂಬಾ ಖುಷಿ ಆಯ್ತು. ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ರು ಮತ್ತೆ ಎಷ್ಟು ಆಧುನಿಕವಾಗಿ ಆಗ್ಲೇ ಅವರು ಥಿಂಕ್ ಮಾಡಿ ಈ ತರದ್ದೆಲ್ಲ ಯೂಸ್ ಮಾಡಿದ್ರು. ಇದು ವಿಯೆಟ್ನಾಂ ವಾರ್ ಮ್ಯೂಸಿಯಂ. ಇದಿರೋದು ಹೋಚಿಮಿನ್ ಸಿಟಿ. ಫಸ್ಟ್ ನಾವು ಹೋಗಿದ್ದು ವಿಯೆಟ್ನಾಂ ಅಲ್ಲಿ ಹೋಚಿಮಿನ್ ಸಿಟಿಗೆ. ಸೊ ಹೋದ ತಕ್ಷಣ ಫಸ್ಟು ಈ ವಾರ್ ಮ್ಯೂಸಿಯಂ ಎಕ್ಸ್ಪ್ಲೋರ್ ಮಾಡಿಕೊಂಡು ಅಲ್ಲೇ ನಮಗೆ ನಮ್ಮ ಕರ್ನಾಟಕದ ನಮ್ಮ ಸೀನಿಯರ್ ಆದಂತ ಚಂದ್ರ ಸರ್ ಸಿಕ್ಕಿದ್ರು. ಅವ್ರ ಜೊತೆ ಮಾತಾಡ್ಕೊಂಡು ಅಲ್ಲಿಂದ ಈ ಸಿಟಿನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹಾಗೆ ವಾಕ್ ಮಾಡ್ಕೊಂಡು ಒಂದು ಚರ್ಚ್ ಸ್ಟ್ರೀಟ್ ಇದೆ, ಅಲ್ಲಿಗೆ ಬಂದ್ವಿ. ಅಲ್ಲಿ ಏನಿದೆ ಅಂದ್ರೆ ಒಂದು ಓಲ್ಡ್ ಪೋಸ್ಟ್ ಆಫೀಸ್ ಇದೆ. ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಈ ಪೋಸ್ಟ್ ಆಫೀಸ್ ಚಾಲನೆ ಆಗಿದ್ದು. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇನೆ. ಈಗಲೂ ಈ ಪೋಸ್ಟ್ ಆಫೀಸು ರನ್ನಿಂಗ್ ಅಲ್ಲಿ ಇದೆ. ಒಳಗಡೆ ನೋಡಿ ಈ ತರ ಇಂಟರ್ನ್ಯಾಷನಲ್, ನ್ಯಾಷನಲ್, ಲೋಕಲ್ ಎಲ್ಲಾ ತರನು ಪೋಸ್ಟ್ ನಾವು ಒಳಗಡೆ ಕಳಿಸ್ಬೋದು. ಜೊತೆಗೆ ಮಧ್ಯದಲ್ಲಿ ಅವರು ಕೆಲವು ಶಾಪ್ಸ್ ಎಲ್ಲ ಹಾಕಿದ್ದಾರೆ. ಇದು ತುಂಬಾ ಚೆನ್ನಾಗಿತ್ತು. ಅದು ಮುಗಿಸ್ಕೊಂಡು ನಾವು ಕಾಫಿ ಕುಡ್ಕೊಂಡು ಈ ಹೋಚಿಮಿನ್ ಒಂದು ಸಿಟಿ ಟೂರ್ ಮಾಡೋಣ ಅಂತ ಅಲ್ಲಿ ಬಸ್ ಇದೆ, ಐಪಾಪ್ ಅಂತ. ಈ ಬಸ್ನ ನಾವು ತಗೊಂಡು ನೈಟ್ ಹೇಗಿದೆ ಈ ಸಿಟಿ ವ್ಯೂ ಅಂತ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಸ್ಸಲ್ಲಿ ನಾವು ಆ ನೈಟ್ ಎಲ್ಲ ರೌಂಡಿಂಗ್ ಮಾಡಿದ್ವಿ. ಈ ಬಸ್ ಒಂದು ಸಿಕ್ಸ್ ಓ ಕ್ಲಾಕ್ಗೆ ಸ್ಟಾರ್ಟ್ ಆಗುತ್ತೆ. ಇದು ಬೇರೆ ಬಂದು ನೈನ್ ಹಂಡ್ರೆಡ್ ರುಪೀಸ್ ತನಕ ಆಗುತ್ತೆ.
So per head nine hundred ವರ್ತೆ ಅನ್ಸುತ್ತೆ. ಸುಮಾರು ಒಂದು ತ್ರೀ ಅವರ್ಸ್ ಅವ್ರಿಗೆ ನಮ್ಮ ಎಂಟೈರ್ ಸಿಟಿನ ಫುಲ್ ರೌಂಡ್ ಹಾಕಿಸ್ತಾರೆ. ಯಾವ ಸ್ಟಾಪಲ್ಲಿ ಬೇಕಾದ್ರೂ ಇಳಿಬೋದು, ನೆಕ್ಸ್ಟ್ ಸ್ಟಾಪಲ್ಲಿ ನೆಕ್ಸ್ಟ್ ಇನ್ನೊಂದು ಬರುತ್ತೆ, ಅದ್ರಲ್ಲಿ ಹೋಗ್ಬೋದು. ಎಕ್ಸ್ಪ್ಲೋರ್ ಮಾಡಿಕೊಂಡು ನಾವು ಅವತ್ತಿನ ನೈಟ್ನ ಅಲ್ಲಿಗೆ ಮುಗಿಸಿ ಬೆಳಿಗ್ಗೆ ನಾವು ನೋಡಿ ಸೆಕೆಂಡ್ ಡೇಗೆ ಮೆಕಾಂಗ್ ರಿವರ್ ಅಂತ ಇದೆ, ವೆರಿ ಫೇಮಸ್ಸು, ತುಂಬ ಚೆನ್ನಾಗಿದೆ. ಅದಕ್ಕೆ ನಮ್ಮ ಹಾಸ್ಟೆಲಿಂದ ನಾವು ಹೊರಟ್ವಿ. ಇದಕ್ಕೆ ನಾನು ಏನು ಮಾಡಿದ್ದೆ ಅಂದ್ರೆ ಅಲ್ಲೇ ಹೋಗ್ಬಿಟ್ಟು ಒಂದು ಲೋಕಲ್ ಗೈಡ್ ಹತ್ರ ಪ್ಯಾಕೇಜ್ ಬುಕ್ ಮಾಡ್ಕೊಂಡಿದ್ವಿ. ಅದಕ್ಕೆ ಅಂತ ಇನ್ನೊಂದು ಆ್ಯಪ್ ಇದೆ, ಬಟ್ ನಾನು ಇಲ್ಲೇ ಹೋಗಿ ಲೋಕಲಲ್ಲಿ ಇದು ನಮ್ಮ ಗೈಡು ಈ ಪ್ಯಾಕೇಜ್ನ ಬುಕ್ ಮಾಡ್ಕೊಂಡಿದ್ದೆ. ಇದು per head thousand three hundred rupees ಏನೋ ಇದೆ. ಪ್ಲಸ್ ಅವರು ಬೆಳಿಗ್ಗೆ ಟಿಫನ್ನು, ಆಮೇಲೆ ಆಕ್ಟಿವಿಟೀಸ್, ಟ್ರಾನ್ಸ್ಪೋರ್ಟ್ ಆ್ಯಂಡ್ ಒಂದು ಲಂಚ್ ಕೊಡ್ತಾರೆ. ಇದಕ್ಕೆಲ್ಲ ಸೇರಿ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ತಗೊಂಡ್ರು. ಮೆಕಾಂಗ್ ರಿವರ್ ಅಂದರೆ ಅದು ತುಂಬ ಚೆನ್ನಾಗಿದೆ ರಿವರು. ಅದಕ್ಕಿಂತ ಮುಂಚೆ ನಮಗೆ ಇಲ್ಲೊಂದು ಪಗೋಡ ಕರ್ಕೊಂಡು ಹೋದ್ರು. ಈ ಪಗೋಡ ಅಂದರೆ ಬುದ್ಧನ ದೇವಸ್ಥಾನ. ಈ ದೇವಸ್ಥಾನಗಳಿಗೆ ಅಲ್ಲೆಲ್ಲ ಪಗೋಡ ಅಂತ ಕರೀತಾರೆ. ಈ ದೇವಸ್ಥಾನದಲ್ಲಿ ಟೋಟಲ್ ಐದು ಬುದ್ಧಗಳಿವೆ. ಒಂದು ಧ್ಯಾನದ Buddha, sleeping Buddha, standing Buddha, laughing Buddha, ಇನ್ನೊಂದು ಪೂಜಾ ಬುದ್ಧ ಅಂತ ಟೋಟಲ್ ಆಗಿ ಐದು ಬುದ್ಧಗಳಿವೆ. ಈ ಐದು ಬುದ್ಧಗಳು ದೇವಸ್ಥಾನಗಳೆಲ್ಲ ನೋಡ್ಕೊಂಡು ನಮ್ಮನ್ನು ಅಲ್ಲಿಂದ ಅವರು ರಿವರ್ ಕಡೆ ಕರ್ಕೊಂಡು ಹೋದ್ರು. ಸೊ ರಿವರ್ ಹೋಗ್ಬೇಕಾದ್ರೆ ಅಲ್ಲಿ ನಮಗೆ ಮೆರಿನಾ ಪಾಯಿಂಟ್ ಅಂತ ಸಿಗುತ್ತೆ. ಈ ಪಾಯಿಂಟಿಗೆ ಹೋಗಿ ಅಲ್ಲಿಂದ ನಮಗೆ ಈ ತರ ನೋಡಿ ಮಧ್ಯ ಐಸ್ ಐಸ್ಲ್ಯಾಂಡ್ ತರ ಇದೆ. ಮೆಕಾನ್ ರಿವರ್ ಅಂದ್ರೆ ಮೆಕಾನ್ ರಿವರ್ ಅಲ್ಲಿ ಮಧ್ಯ ಐಸ್ಲ್ಯಾಂಡ್ ಇದೆ, ಅಲ್ಲಿಗೆ ನಮಗೆ ಕರ್ಕೊಂಡು ಹೋಗ್ತಾರೆ. ಆ ವಿಲೇಜ್ ಅಲ್ಲಿ ಏನೇನ್ ಆಕ್ಟಿವಿಟಿ ಮಾಡ್ತಾರೆ, ಆ ವಿಲೇಜ್ ಅಲ್ಲಿ ಏನೇನಿದೆ, ಅವರು ಯಾವ ತರ ಜೀವನ ನಡೆಸ್ತಾರೆ ಅನ್ನೋದ್ರ ಬಗ್ಗೆ ಅವರೆಲ್ಲ ನಮ್ಗೆ ಹೇಳ್ತಾ ಹೋಗ್ತಾರೆ, ತೋರಿಸ್ತಾ ಹೋಗ್ತಾರೆ. ಏನೇನ್ ಆಕ್ಟಿವಿಟಿ ಮಾಡ್ಬೋದು ಅದನ್ನೆಲ್ಲ ಹೇಳಿದ್ರು ಅವರು. ತುಂಬಾ ಚೆನ್ನಾಗಿ ಗೈಡ್ ಮಾಡಿದ್ರು. ಈ ರಿವರು ಈ ವಿಯೆಟ್ನಾಂ ಅಲ್ಲಿ ತುಂಬಾ ಫೇಮಸ್ ರಿವರು. ಹೋದ ತಕ್ಷಣ ನಮ್ಗೆ ಅಲ್ಲಿ ಕಾಂಪ್ಲಿಮೆಂಟರಿ ಆಗಿ ಫ್ರೂಟ್ಸ್ಗಳು, ಆಮೇಲೆ ಜ್ಯೂಸು, ಟೀ ಇದೆಲ್ಲ ಕೊಟ್ಟರು. ನೋಡಿ ಅಲ್ಲಿ ತೋರಿಸ್ತಾ ಇದಾರಲ್ಲ ಕಾಯಿ, ಅದೇನೆ ಆ ರಿವರ್ ಅಲ್ಲಿ ಇರುವಂತ ಟ್ರೀ ಕಾಯಿ. ತುಂಬಾ ಫೇಮಸ್ ಮತ್ತೆ ತುಂಬಾ ಹೆಲ್ತಿ, ತುಂಬಾ ಚೆನ್ನಾಗಿತ್ತು. ಸೊ ನಾವು ಟ್ರೈ ಮಾಡಿದ್ವಿ ಅಲ್ಲಿ ಒಂದು. ಆ, ಅಲ್ಲಿಂದ ನಮ್ಗೆ ಈ ರಿವರ್ ಡ್ರೈವ್ನ ಅವರು ಆಯೋಜಿಸಿದ್ರು. ಸೊ ಈ ತರ ನಮ್ಗೆ ಕರ್ಕೊಂಡು ಆ ರಿವರ್ ಒಳಗಡೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆ ರಿವರ್ ಅಲ್ಲಿ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ತುಂಬಾ ಚೆನ್ನಾಗಿತ್ತು, ನಮ್ಗಂತೂ ಒಂಥರ ಖುಷಿ ಆಯ್ತು. ಅಲ್ಲಿಂದ ನೆಕ್ಸ್ಟ್ ಈ ತರ ಜೇನು ಮಾಡೋದು, ಮತ್ತೆ ಜೇನಲ್ಲಿ ಟೀ ಕುಡಿಯೋದು, ಈ ತರ ನೋಡಿ ಸ್ನೇಹ ಹಾವುಗಳೆಲ್ಲ ಇಟ್ಕೊಂಡಿದ್ದಾರೆ, ಅದನ್ನೆಲ್ಲ ನಮ್ಗೆ ಇದು ಮಾಡ್ತಾರೆ. ಅಲ್ಲಿಂದ ನಾವು ಆ ರಿವರ್ನೆಲ್ಲ ನೋಡ್ಕೊಂಡು ಅದಾದ್ಮೇಲೆ ನಾವು ಊಟಕ್ಕೆ ಅಂತ ಹೇಳ್ಬಿಟ್ಟು ಅವರೇ ಒಂದು ಒಳಗಡೆನೆ ಆ ಏನು ಐಲ್ಯಾಂಡ್ ಇದೆ ಅದ್ರೊಳಗಡೆ ಒಂದು ಊರಿದೆ, ಆ ಊರಲ್ಲಿ ಊಟಕ್ಕೆ ಅಂತಾನೆ ಒಂದು ಪ್ಲೇಸ್ ಮಾಡಿರ್ತಾರೆ, ಅಲ್ಲಿಗೆ ನಮ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಈಗ. ಸೊ ನಾವು ಈ ರಿವರ್ ಡ್ರೈವ್ ಎಲ್ಲ ಮುಗಿಸ್ಕೊಂಡು ನಾವು ಮಧ್ಯಾಹ್ನ ಊಟಕ್ಕೆ ಅಲ್ಲಿಗೆ ಹೋದ್ವಿ. ನಮಗೆ ಆದಂಥ ಫಿಶ್ಶು, ವೆಜ್ಜು, ನಾನ್ ವೆಜ್ಜು ನೋಡಿ, ಇದು ಏನೋ ಒಂಥರ ತುಂಬ ಚೆನ್ನಾಗಿತ್ತು ಫಿಶ್ಶು. ಇದೆಲ್ಲ ಊಟ ಮುಗಿಸ್ಕೊಂಡು ಅದಾದ ತಕ್ಷಣ ನಮಗೆ ಒಂದು ಸೈಕಲ್ ರೈಡ್ನ ಕರ್ಕೊಂಡು ಹೋಗ್ತಾರೆ ಎಂಟೈರ್ ವಿಲೇಜು. ಆ ವಿಲೇಜಲ್ಲಿ ಸೈಕಲ್ ರೈಡ್ ಆದಮೇಲೆ ಇದು ನೋಡಿ, ಇದು ಹಾವು. ಹಾವನ್ನ ತುಂಬ ಕೊಳಿಸ್ಬಿಟ್ಟು ಅದರಿಂದ ನಮಗೆ ಜ್ಯೂಸ್ ಕೊಡ್ತಾರೆ. ಅದನ್ನು ಕುಡ್ಕೊಂಡು ಅಲ್ಲಿಂದ ನಾವು ನೆಕ್ಸ್ಟು ಈ ನೈಟ್ ಬಂದು ನೈಟಲ್ಲಿ ಈ ಸಿಟಿನ ಎಕ್ಸ್ಪ್ಲೋರ್ ಮಾಡಿಕೊಂಡು ಊಟ ಮಾಡಿಕೊಂಡು ಹಾಗೆ ಒಂದು ಜ್ಯೂಸ್ ಕುಡ್ಕೊಂಡು, ಇದು ಫೇಮಸ್ ಅಂತ ಅಲ್ಲಿ ತುಂಬ ಜನ ಇದ್ರು. ಅಲ್ಲಿ ನಾವು ಅದನ್ನು ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಇಲ್ಲಿಗೆ ನಮ್ದು ಡೇ ಟು ಕಂಪ್ಲೀಟ್ ಆಯಿತು. ಸೊ ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಅಪ್ಡೇಟ್ಸ್ ಕೊಡ್ತೀನಿ. Thank you for watching my channel. Please subscribe and like. Thank you for watching again.